ಸ್ನೇಹಿತರೆ ನಮಸ್ಕಾರ, Maahitiyaanakke ನಿಮಗೆಲ್ಲ ಆತ್ಮೀಯವಾದಂತಹ ಸ್ವಾಗತ. ಗೆಳೆಯರೇ, ನಮ್ಮ ರೈತರು ಬೇಸಿಗೆ ಬಂತು ಅಂದ್ರೆ ತಮ್ಮ ಬೆಳೆಗಳಿಗೆ ಸಾಕಾಗುವಷ್ಟು ನೀರಿಲ್ಲದೆ ಸಾಕಷ್ಟು ಪರದಾಡ್ತಾರೆ. ಇತ್ತೀಚೆಗೆ ಅಂತರ್ಜಲ ಮಟ್ಟನೂ ಸಹ ಸಾಕಷ್ಟು ಕಡಿಮೆ ಆಗ್ತಾ ಇರೋದ್ರಿಂದ ಬೋರ್ವೆಲ್ಗಳು ಬೇಸಿಗೆ ಬಂದಂತೆಲ್ಲ ಕ್ರಮೇಣ ಬತ್ತಿ ಹೋಗ್ತಾ ಇದಾವೆ. ಹೀಗಿರುವಾಗ ನಮ್ಮ ರೈತರು ಎಷ್ಟು ಅಂತ ಹೊಸ ಹೊಸ ಬೋರ್ವೆಲ್ಗಳನ್ನ ಕೊರ್ಸೋಕಾಗುತ್ತೆ? ಅದಕ್ಕಾಗಿನೇ ಈ ನೀರಿನ ಸಮಸ್ಯೆಯನ್ನ ಮಟ್ಟ ಹಾಕೋಕೆ ಬೋರ್ವೆಲ್ಗಳಿಗೆ ಪರ್ಯಾಯವಾಗಿ ಕೃಷಿ ಹೊಂಡಗಳ ಮೊರೆ ಹೋಗೋದು ರೈತರಿಗೆ ತುಂಬಾ ಅನುಕೂಲಕರವಾಗಿದೆ. ತಮ್ಮ ತಮ್ಮ ಕೃಷಿ ಭೂಮಿಗೆ ತಕ್ಕಂತೆ ಸೂಕ್ತವಾಗಬಹುದಾದಂತಹ ಗಾತ್ರದ ಕೃಷಿ ಹೊಂಡಗಳನ್ನ ನಿರ್ಮಿಸಿಕೊಂಡು ಅವಶ್ಯಕತೆಗೆ ತಕ್ಕಂತೆ ಟಾರ್ಪಲಿನ್ ಅನ್ನ ಬಳಸಿ ನೀರನ್ನ ಹಿಡಿದಿಟ್ಟುಕೊಳ್ಳುವ ಕೆಲಸವನ್ನ ನಮ್ಮ ರೈತರು ಮಾಡಿಕೊಂಡಿದ್ದೇ ಆದಲ್ಲಿ ಬೇಸಿಗೆಯಲ್ಲಿ ಯಾವುದೇ ನೀರಿನ ತೊಂದರೆ ಇಲ್ಲದೆ ಸಮೃದ್ಧವಾಗಿ ಬೆಳೆಗಳನ್ನ ಬೆಳೆದು ಯಶಸ್ಸನ್ನ ಸಾಧಿಸಬಹುದಾಗಿದೆ. ಹಾಗಾದರೆ ಈ ಕೃಷಿ ಹೊಂಡ ನಿರ್ಮಿಸೋಕೆ ಸಾಕಷ್ಟು ದುಡ್ಡು ವ್ಯಯ ಆಗುತ್ತಲ್ಲ ಸ್ವಾಮಿ, ಅದನ್ನ ಯಾರು ಕೊಡ್ತಾರೆ? ಅಷ್ಟೆಲ್ಲ ಖರ್ಚು ಮಾಡಿ ನಮಗೆ ಆ ಕೃಷಿ ಹೊಂಡ ಮಾಡಿಸೋಕಾದೀತೆ ಅಂತ ಚಿಂತೆಗೆ ಒಳಗಾಗುವ ಅವಶ್ಯಕತೆ ಇಲ್ಲವೇ ಇಲ್ಲ ರೈತ ಮಿತ್ರರೆ. ಸರ್ಕಾರದ ವಿವಿಧ ಯೋಜನೆಗಳು ಈ ನಿಟ್ಟಿನಲ್ಲಿ ಲಭ್ಯವಿವೆ. ಅಂತಹ ಯೋಜನೆಗಳ ಲಾಭ ಪಡೆದುಕೊಳ್ಳುವ ಜಾಣ್ಮೆ ಹಾಗೂ ತಾಳ್ಮೆ ನಮ್ಮಲ್ಲಿದ್ದರೆ ಸಾಕು. ನಿಮ್ಮ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಒಮ್ಮೆ ವಿಚಾರಿಸಿದರೆ ಅಲ್ಲಿ ಕೆಲವಷ್ಟು ಮಾಹಿತಿಗಳು ನಿಮಗೆ ಸಿಗುತ್ತವೆ. ಎನ್ ಆರ್ ಜಿ ವತಿಯಿಂದ ವಿವಿಧ ಗಾತ್ರದ ಕೃಷಿ ಹೊಂಡ ನಿರ್ಮಾಣ ಯೋಜನೆಯ ಕುರಿತು ಅಲ್ಲೊಂದಿಷ್ಟು ಮಾಹಿತಿ ದೊರೆತರೆ ಮತ್ತೆ ನಿಮ್ಮ ಹತ್ತಿರದ ಕೃಷಿ ಇಲಾಖೆಗೆ ಭೇಟಿಯನ್ನೊಮ್ಮೆ ಕೊಡಿ. ಈ ಕುರಿತು ಅಲ್ಲಿ ಸಹ ವಿಚಾರಿಸಿದರೆ ಕೃಷಿ ಭಾಗ್ಯ ಯೋಜನೆಯಂತಹ ವಿವಿಧ ಬಗೆಯ ಕೃಷಿ ಹೊಂಡ ನಿರ್ಮಾಣ ಯೋಜನೆಗಳ ಕುರಿತು ನಿಮಗಲ್ಲಿ ಮಾಹಿತಿ ದೊರೆಯುತ್ತದೆ. ನನಗೆ ತಿಳಿದಿರುವ ಮಟ್ಟಿಗೆ ಇವೆಲ್ಲವುಗಳಲ್ಲಿ ರೈತರಿಗೆ ಅತ್ಯಂತ ಅನುಕೂಲಕರ ಹಾಗೂ ಎಕನಾಮಿಕಲ್ ಆದ ಯೋಜನೆ ಯಾವುದೆಂದರೆ ಅದು ಕೃಷಿ ಭಾಗ್ಯ ಯೋಜನೆ. ಗೆಳೆಯರೆ, ಈ ಯೋಜನೆ ಅಡಿಯಲ್ಲಿ ಬೇರೆ ಬೇರೆ ಗಾತ್ರದ ಕೃಷಿ ಹೊಂಡಗಳನ್ನ ರೈತರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿಸಿಕೊಳ್ಳಬಹುದು. ನಿಮ್ಮ ಹೊಲ ಗದ್ದೆಗಳ ಮಣ್ಣಿನ ಬಣ್ಣ ಕೆಂಪು ಇಲ್ಲವೇ ಕಪ್ಪು ಅನ್ನೋದರ ಆಧಾರದ ಮೇಲೆ ನಿಮಗೆ ಸೂಕ್ತ ಗಾತ್ರದ ಕೃಷಿ ಹೊಂಡ ನಿರ್ಮಾಣಕ್ಕೆ ಕೃಷಿ ಇಲಾಖೆಯವರು ಸೂಚಿಸುತ್ತಾರೆ. ಇನ್ನು ಈ ಯೋಜನೆಗೆ ಅಪ್ಲೈ ಮಾಡೋಕೆ ಹೆಚ್ಚೇನು ಡಾಕ್ಯುಮೆಂಟ್ಸ್ ಬೇಕಿಲ್ಲ. ಅಪ್ಲೈ ಮಾಡೋ ರೈತನ ಹೆಸರಲ್ಲಿ ಕನಿಷ್ಠ ಅಂದ್ರೂ ಒಂದು ಎಕರೆ ಭೂಮಿ ಇರಬೇಕು, ಒಂದೆರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು, ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಹೊಲದ ಉತ್ತಾರ, ಬ್ಯಾಂಕ್ ಖಾತೆಗೆ ಸಂಬಂಧಿಸಿದಂತೆ ಪಾಸ್ಬುಕ್ ಜೆರಾಕ್ಸ್ ಇಷ್ಟೆಲ್ಲವನ್ನ ಕೃಷಿ ಇಲಾಖೆಗೆ ನೀವು ನೀಡಿ. ಅವರು ನಿಮ್ಮ ಅಪ್ಲಿಕೇಶನ್ ಅಕ್ಸೆಪ್ಟ್ ಆಗಿ ನಿಮ್ಮ ಹೆಸರಿಗೆ ಈ ಯೋಜನೆ ಅಪ್ರೂವ್ ಆದ ಮೇಲೆ ನಿಮಗೆ ಸೂಚನೆಯನ್ನ ನೀಡಿ ನಿಮ್ಮ ಜಮೀನಿಗೆ ಭೇಟಿ ನೀಡ್ತಾರೆ. ಅಲ್ಲಿ ಹೊಂಡ ನಿರ್ಮಾಣದ ಜಾಗೆಯನ್ನ ವೀಕ್ಷಿಸಿ ಸರಿಯಾದ ಜಾಗವನ್ನ ನಿರ್ಧರಿಸ್ತಾರೆ. ಮುಂದೆ ಕೆಲ ದಿನಗಳಲ್ಲಿಯೇ ಹೊಂಡ ನಿರ್ಮಾಣಕ್ಕೆ ಸ್ಕೆಚ್ ಹಾಕಿಸಿ ಕೊಡ್ತಾರೆ. ಅನಂತರ ರೈತರು ಜೆಸಿಬಿ ಮುಖಾಂತರ ಕೆಲಸ ಶುರು ಮಾಡಿಸಬಹುದು. ಈ ಯೋಜನೆ ಅಡಿ ಇರುವ ಒಟ್ಟು ಅನುದಾನವು ಕೆಲಸದ ಆಧಾರದ ಮೇಲೆ ಕಂತಿನ ಪ್ರಕಾರ ರೈತನ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ. ಸಾಮಾನ್ಯ ವರ್ಗದ ರೈತರಿಗೆ ಸುಮಾರು ಎಂಬತ್ತು ಪ್ರತಿಶತದಷ್ಟು ಅನುದಾನವಿದ್ದರೆ, ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ರೈತರಿಗೆ ಸುಮಾರು ತೊಂಬತ್ತು ಪ್ರತಿಶತದಷ್ಟು ಅನುದಾನ ಈ ಯೋಜನೆ ಅಡಿಯಲ್ಲಿ ದೊರೆಯುತ್ತೆ. ಮುಖ್ಯವಾಗಿ ಈ ಯೋಜನೆಯಲ್ಲಿ ನೀರು ಸಂಗ್ರಹಣಾ ತೊಟ್ಟಿ ಅಂದರೆ ಕೃಷಿ ಹೊಂಡ, ಅದಕ್ಕೆ ನೀರು ಇಂಗದಂತೆ ಹೊದಿಸಲು ಸಬ್ಸಿಡಿಯಲ್ಲಿ ಟಾರ್ಪಲಿನ್, ಹೊಂಡದಿಂದ ನೀರು ಎತ್ತಲು ಡೀಸೆಲ್ ಇಲ್ಲವೇ ಸೋಲಾರ್ ಚಾಲಿತ ಎಂಜಿನ್, ಇದೂ ಸಹ ಸಬ್ಸಿಡಿಯಲ್ಲಿ ಲಭ್ಯವಿರುತ್ತೆ. ಮುಂದೆ ಹೊಂಡದ ಸುತ್ತ ತಂತಿ ಬೇಲಿ ನಿರ್ಮಾಣ, ಇದಕ್ಕೂ ಮುಂದುವರೆದು ಹೊಂಡದ ಸುತ್ತ ಶೇಡ್ ನೆಟ್ ಅನ್ನೂ ಹಾಕಿಸುವ ಕೆಲಸಗಳು ಈ ಯೋಜನೆ ಅಡಿಯಲ್ಲಿ ಇರುತ್ತವೆ. ಈ ಕುರಿತು ನಿಮ್ಮ ಹತ್ತಿರದ ಕೃಷಿ ಇಲಾಖೆಯ ಸಿಬ್ಬಂದಿ ವರ್ಗವೇ ಸಂಪೂರ್ಣ ಮಾಹಿತಿ ಒದಗಿಸಲು ಸಕ್ಷಮವಿರುತ್ತದೆ. ಇದರೊಟ್ಟಿಗೆ ಬದು ನಿರ್ಮಾಣ, ಮಳೆ ನೀರು ಹರಿದು ಬರುವ ಕಾಲುವೆ ನಿರ್ಮಾಣದಂತಹ ಕೆಲಸಗಳೂ ಸಹ ಈ ಯೋಜನೆ ಅಡಿಯಲ್ಲಿ ಅನುದಾನ ಸಹಿತ ಲಭ್ಯವಿವೆ. ಇಲ್ಲಿ ರೈತರು ಈ ಯೋಜನೆಯ ಮುಖ್ಯ ಉದ್ದೇಶವನ್ನ ಅರ್ಥ ಮಾಡಿಕೊಳ್ಳಬೇಕು. ಮಳೆಗಾಲದಲ್ಲಿ ಯಥೇಚ್ಛ ಮಳೆಯಾಗಿ ನೀರು ಸುಮ್ಮನೆ ಹರಿದು ಹೋಗೋದನ್ನ ತಡೆದು ಆ ನೀರನ್ನ ಕಲ್ಲುಗಳಿಂದ ಕಟ್ಟಿದ ಒಂದು ಸ್ಕ್ವೇರ್ ಮೀಟರ್ ಗಾತ್ರದ ಒಂದು ಕಿರುತೊಟ್ಟಿಯ ಮುಖೇನ ಈ ನಿಮ್ಮ ಕೃಷಿ ಹೊಂಡದಲ್ಲಿ ಮಳೆ ನೀರನ್ನ ಶುದ್ಧೀಕರಿಸಿ ಶೇಖರಿಸುವಂತಾಗಬೇಕು. ಅದೇ ನೀರನ್ನ ಮುಂದೆ ಚಳಿಗಾಲ ಇಲ್ಲವೇ ಬೇಸಿಗೆಯಲ್ಲಿ ತಮ್ಮ ಬೆಳೆಗಳಿಗೆ ಹಾಯಿಸಿಕೊಳ್ಳಲು ಉಪಯೋಗಿಸಿಕೊಳ್ಳುವಂತಾಗಬೇಕು ಎಂಬುದು ಈ ಯೋಜನೆಯ ಮುಖ್ಯ ಉದ್ದೇಶ. ನನಗೆ ಅನ್ನಿಸೋ ಮಟ್ಟಿಗೆ ಈ ಕೃಷಿ ಹೊಂಡ ನಿರ್ಮಾಣ ಕಾರ್ಯ ರೈತರಿಗೆ ತುಂಬಾನೇ ಅವಶ್ಯಕ ಹಾಗೂ ಅನುಕೂಲಕರ. ಯಾಕೆಂದ್ರೆ ಬೇಸಿಗೆಯಲ್ಲಿ ನೀರು ಸಂಗ್ರಹಣೆ ಮಾಡೋಕೆ ಒಂದು ಜಾಗ ಆಯ್ತು, ಅದರೊಟ್ಟಿಗೆ ಇದರಲ್ಲೇ ಮೀನು ಸಾಕಾಣಿಕೆಯನ್ನೂ ಸಹ ಒಂದು ವೇಳೆ ರೈತರು ಮಾಡಿಕೊಂಡಿದ್ದೇ ಆದಲ್ಲಿ ಒಂದು ಹೊಂಡದಿಂದ ಎರಡೆರಡು ಲಾಭಗಳನ್ನ ರೈತರು ಪಡೆದುಕೊಳ್ಳಬಹುದು. ಈಗಿನ ದಿನಮಾನಗಳಲ್ಲಿ ರೈತರು ಒಂದೇ ಬೆಳೆಯ ಮೇಲೆ ಕೈ ಊರಿ ಕುಳಿತುಕೊಳ್ಳೋದಕ್ಕಿಂತ ಮೀನು ಸಾಕಾಣಿಕೆ, ಪಶು ಸಂಗೋಪನೆ, ಹಲವು ಬೆಳೆಗಳುಳ್ಳ ಸಮಗ್ರ ಕೃಷಿಯ ಕಡೆ ತಮ್ಮನ್ನ ರೂಢಿಸಿಕೊಳ್ಳೋದು ಅತೀ ಉತ್ತಮ. ಇದೇ ರೀತಿ ರೈತರು ಸರ್ಕಾರದ ಯೋಜನೆಗಳ ಲಾಭವನ್ನ ಪಡೆದುಕೊಂಡು ಸುಸ್ಥಿರ ಕೃಷಿ ಬದುಕನ್ನ ಕಟ್ಟಿಕೊಳ್ಳುವಂತಾಗಬೇಕು ಎಂದು ಆಶಿಸುತ್ತಾ ನಾನು ನಿರ್ಗಮಿಸುತ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.